ಮಹಿಳೆಯ ಆಭರಣ ಕಳುವಾಗಿರುವ ಘಟನೆ ಕಡೂರು ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಕೂಡಲೇ ಮಹಿಳೆ ಪೊಲೀಸರಿಗೆ ದೂರು ನೀಡಲು ಹೋದಾಗ ಪೊಲೀಸರು ನಾಳೆ ಬಾ ಎಂದಿದ್ದಾರೆ. ಪೊಲೀಸರ ಈ ವರ್ತನೆಗೆ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ಕರ್ನಾಟಕ ರಕ್ಷಣಾ ವೇದಿಕೆಗೆ ಫೋನ್ ಕರೆ ಮೂಲಕ ತಿಳಿಸಿದಾಗ ಸ್ಥಳಕ್ಕೆ ಆಗಮಿಸಿದ ರಕ್ಷಣಾ ವೇದಿಕೆಯ ತಂಡ ಕೂಡಲೇ ಎಫ್ಐಆರ್ ದಾಖಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಬಳಿಕ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ.
ನಿಮ್ಮಲ್ಲಿ ಕಳ್ತನ ಆಗಿದೆ ಎಷ್ಟು ಗಂಟೆಗೆ?
ಸರ್, ಎಕ್ಸಾಕ್ಟ್ ಬಸ್ ಬಂದಿದ್ದು ಒಂದೂವರೆ.
ಆಯ್ತು.
ನಾನು ಬಸ್ ಹತ್ತಿ ಒಳಗೆ ಹೋಗಿದ್ದೀನಿ.
ಓಕೆ.
ಒಳಗೋಗಿ ಕೆಳಗಿಳಿದು ನನ್ನ ಬಸ್ಸಲ್ಲೇ ನೋಡ್ಕೊಂಡೆ ಒಡವೆ ಏನೋ ಫೋನ್ ಮಾಡಕ್ ತಗೊಂಡಿದ್ದೆ, ಅಲ್ಲಿ ಒಡವೆ ಇರಲಿಲ್ಲ ಸರ್.
ಹಾ.
ಬಸ್ ಒಡವೆ ಇಲ್ಲ ಒಡವೆ ಇಲ್ಲ ಅಂತ ನಾನು ಬಸ್ಸಿಂದ ಕಿರ್ಚಿ ಕೆಳಗಿಳಿದಿದ್ದೀನಿ.
ಹ್ಮ್.
ಅಲ್ಲಿ ಅಷ್ಟೊತ್ತಿಗೆ ಪೊಲೀಸ್ ಬಂದ್ರು. ಸರ್ ಬಸ್ಸಲ್ಲಿದೆ ಏನೋ ಚೆಕ್ ಮಾಡಿ ನೋಡಿ ಸರ್. ಅರ್ಧ ತಾಸು ನಾವು ಬಸ್ ನಿಲ್ಸಿದ್ವಿ ಸರ್ ಇಲ್ಲಿ.
ಅಲ್ಲಿ ಪೊಲೀಸ್ನವ್ರು ಏನಾದ್ರು ಮಾಹಿತಿ ನಿಮಗೆ ಏನಾದ್ರು ಹೇಳಿದ್ರ?
ನಮಗೆ ಏನಂದ್ರು ಪೊಲೀಸ್ನವರು, ಕಳ್ತನ ಮಾಡಿರೋದು ಬಸ್ ಒಳಗಿರಲ್ಲಮ್ಮ, ಬಸ್ ಮೂವ್ ಮಾಡಕ್ ಬಿಡ್ರಿ, ನಾವು ಅರ್ಧ ತಾಸಾದ್ರೂ ಮೂವ್ ಮಾಡಕ್ ಬಿಟ್ಟಿರ್ಲಿಲ್ಲ ಸರ್.
ಹ್ಮ್ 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 ಹ್ಮ್
ಆದ್ರೂ ಚೆಕ್ ಮಾಡಿಲ್ಲ ಪೊಲೀಸ್ನವರು.
ಆ ಬಸ್ ಆದ್ರೂ ಚೆಕ್ ಮಾಡಿಲ್ಲ.
ಈಗ ಪೊಲೀಸ್ನವ್ರು ಹೇಳೋದು ಕಳ್ತನ ಮಾಡಿರೋ ಬಸ್ಸಲ್ಲಿ ಇರಲ್ಲ, ಇಳಿದು ಹೋಗಿರ್ತಾನೆ,
ಬಸ್ಸಲ್ಲಿ ಇರಲ್ಲ, ಇಳ್ದೋಗಿರ್ತಾರೆ
ಹ್ಮ್
ನೀವು ಬಸ್ ಚೆಕ್ ಮಾಡಲ್ಲ ಅಂತ ಅವ್ರು ಹೇಳಿದ್ದಾರೆ.
ಹೇಳಿ.
ಹಾ, ಹೇಳಿದ್ರು.
ಅದಾದ್ಮೇಲೆ ಇವರುಗಳನ್ನ ಯಾರಾದ್ರೂ ಮೀಟ್ ಮಾಡಿದ್ರ K S R T C ಸಂಬಂಧಪಟ್ಟಂತವ್ರಿಗೆ?
ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದು ಅವರು ಸ್ಟೇಷನಿಗೆ ಬರ್ರಿ ಅಂತ ಹೇಳಿದ್ರು
ಹ್ಮ್
ಅಷ್ಟೇ,
ಹೇಳಿದ್ರು.
ಅಷ್ಟೇ.
ನಿಮಗೆ ಮಧ್ಯಾಹ್ನ ಒಂದು ಗಂಟೆ
ಬೇರೆ ಏನಿಲ್ಲ.
ಮೂವತ್ತು ನಿಮಿಷ.
ಮೂವತ್ತು
ಒಂದು ಗಂಟೆ ಮೂವತ್ತು ನಿಮಿಷದಿಂದ ಟೈಮ್ ಎಷ್ಟೀಗ? ಟೈಮ್ ಅಲ್ಲಿ ಎಂಟು ಮೂವತ್ ಎಂಟು ಕಾಲು, ಎಂಟು ಹದಿನೈದು ಎಂಟು ಹದಿನೈದು ಆದ್ರೂ ನಿಮ್ಗೆ ಯಾವುದೇ ರೀತಿ ಸ್ಪಂದನೆ ಇಲ್ಲ.
ಎಂಟು ಕಾಲು. ಇಲ್ಲ,
ಇಲ್ಲಿ ಪೊಲೀಸ್ ಇಲಾಖೆಯಿಂದನೂ ಇಲ್ಲ, K S R T C ಸಂಬಂಧಪಟ್ಟವರಿಂದನೂ ಕೂಡ ಯಾವ್ದು ಇಲ್ಲ.
ಅವರು ಯಾಕಮ್ಮ ಹಿಂಗೆ ಕಿರ್ಚಾಡ್ತಿದ್ಯಾ ಏನು ಇವರು ರೆಸ್ಪಾನ್ಸ್ ಮಾಡಿ ನಮ್ಮನ್ನಾರು ಕೇಳಿ ಸಮಾಧಾನ ಮಾಡ್ತಾರೆ.
ಅವ್ರಿಗೆ ಗೊತ್ತೇ ಇಲ್ಲ.
ಯಾರು ಯಾರು ಇಲ್ಲ ಸರ್, ಯಾರು ಸ್ಪಂದಿಸಿಲ್ಲ.
ಇಲ್ಲಿ ಯಾರು ನಿಮಗೆ ಸ್ಪಂದಿಸಿಲ್ಲ, ಹೌದಾ?
ಮಧ್ಯಾಹ್ನ ಲೇಪಾಕ್ಷಿ ಇದ್ರು, ಇನ್ಚಾರ್ಜ್.
ಸರಿ, ಇದು ಹ್ಮ್
ಅದಾದ್ಮೇಲೆ ನಾನ್ ಬಂದೆ ಅಣ್ಣ, ನಾನ್ ಬಂದೆ ನಮ್ಮತ್ಕೆ.
ನಾನು ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬಂದಿರೋದು.
ಹ್ಮ್
ನಾನ್ ಬಂದಿದ್ಕೆ ಇವ್ ಇವ್ರಿಗೆ ಬಂದ್ ಕೇಳಿದ್ರೆ ಇವ್ರ ಬಗ್ಗೆ ಅದ್ರ ವಿಚಾರನೇ ಗೊತ್ತಿಲ್ಲ ಯಾರಿಗೂ.
ದಾವಣಗೆರೆ ಸರ್.
ಇಲ್ಲಿರೋರಿಗೆ ಗೊತ್ತೇ ಇಲ್ಲ.
ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ನಾನ್ ಟೇಬಲ್ ಕೂತಾರರಿಗೆ ಕೇಳಿದ್ದು, ಯಾರಿಗೂ
ನೋಡಿ ಇಲ್ಲಿ
ಸರ್
ಗೊತ್ತಿಲ್ಲ
ಏನಾಗ್ತಿದೆ ಅಂದ್ರೆ
ಬಸ್ಸಲ್ಲಿ ಐವತ್ತು ಜನ
ಅಣ್ಣ.
ಈ K S R T C bus stand ಇದೆ, ಕಡೂರು ಒಂದು ತಾಲೂಕು, ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥದ್ದು, ಮೊದಲೇ ಇರ್ತಕ್ಕಂಥದ್ದು ಜಿಲ್ಲೆ ಆಯ್ತಾ, ಕಡೂರು ಒಂದು ಜಿಲ್ಲೆ.
ಇರ್ತಾರೆ ಸರ್. ಬಸ್ ಹತ್ತಿದ್ದೀನಿ ನಾನು.
ಇವತ್ತು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾಗಳಾಗ್ತಾ ಇದೆ, ಎಲ್ಲಾ ಮಟ್ಟಕ್ಕೂ ಬೆಳೀತಾ ಇರ್ತಕ್ಕಂಥದ್ದು ಒಂದು ಮಧ್ಯ ಒಂದು ಪ್ರದೇಶ ಅಂದ್ರೆ ಕಡೂರು, ದೊಡ್ಡ ಮಟ್ಟದಲ್ಲಿ ಬೆಳೀತಿರ್ತಕ್ಕಂಥ ಒಂದು ಕಡೂರು. ಇಲ್ಲಿಗೆ ಈಗ ಆಗಿರ್ತಕ್ಕಂಥ ಗಾರ್ಮೆಂಟ್ಸ್ ಇಂಡಸ್ಟ್ರಿಯಲ್ ಏರಿಯಾಗಳೆಲ್ಲ ಇಲ್ಲಿಗೆ ಬರ್ತಾ ಇದೆ. ಕೈಗಾರಿಕಾ ಪೂರ್ತಿ ಎಲ್ಲ ಇಲ್ಲಿ ಎಲ್ಲ ಬಂದ ನಂತರ ಸಾವಿರಾರು ಜನ ಜನಸಂದಣಿ ಆಗ್ತಾರೆ. ಒಂದು ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಇಲ್ಲಿ ಓಡಾಡ್ತಕ್ಕಂಥ ಒಂದು ಜಾಗ. ಆ ಜಾಗದಲ್ಲಿ ಯಾವುದೇ ರೀತಿಯ ಒಂದು ಸೆಕ್ಯೂರಿಟಿ ಇಲ್ಲ. ಇಲ್ಲಿ K S R T C ಅವರು ಎಷ್ಟು ಬೇಜವಾಬ್ದಾರಿತನ ಅಂದ್ರೆ ಹೊರಗಡೆ ಹೋಗಿ ನೋಡ್ಬೋದು ನಾವು, ಸರಿಯಾದ ಲೈಟಿನ ವ್ಯವಸ್ಥೆಗಳಿಲ್ಲ. ಇಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಕ್ಯಾಮ್ರಾಗಳಿಲ್ಲ.
ಅಲ್ಲ ಸರ್, ಪೊಲೀಸ್ನವ್ರು ಇದ್ದು ಕೂಡ ರಕ್ಷಣೆ ಕೊಡ್ತಿಲ್ಲ.
ಸಾರ್ವಜನಿಕರು ಓಡಾಡ್ತಕ್ಕಂಥ ಜಾಗದಲ್ಲಿ ಯಾವುದೇ ರೀತಿ ಸಂಬಂಧನೇ ಇದಕ್ಕೆ ಯಾವುದೇ ರೀತಿಯಲ್ಲಿ ಸ್ಪಂದಿಸೋ ಕಾರ್ಯಕ್ರಮಗಳು ಯಾರಿಂದಲೂ ಇಲ್ಲ. ಇದೇ ಜಾಗದಲ್ಲಿ ಪೊಲೀಸ್ ಚೌಕಿ ಅಂತ ಇದೆ. ಆ ಪೊಲೀಸ್ ಚೌಕಿನಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಇವತ್ತಿನವರೆಗೂ ಕಂಡಿಲ್ಲ.
ಈ ರೀತಿನಲ್ಲಿ ಏನಾಗ್ತದೆ ಅಂದ್ರೆ, ಸಾರ್ವಜನಿಕರ ಹಣದಲ್ಲಿ ಸಾರ್ವಜನಿಕರಿಂದ ಗೆದ್ದು ಬಂದಿರತಕ್ಕಂಥ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಇವ್ರು ಯಾರು ಸಾರ್ವಜನಿಕರಿಗೆ ಸರಿಯಾದ ವ್ಯವಸ್ಥೆಗಳನ್ನ ಮಾಡ್ತಿಲ್ಲ ಅಂದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬಂದು ನಾನೇ ದೊಡ್ಡ ಅಧಿಕಾರಿ, ನಾನೇ ನಿಮಗೆಲ್ಲ ಯಜಮಾನ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ. ಒಂದು ಚೇರ್ ಹಾಕೊಂಡು ಕೂತ್ಕೊಳ್ತಾರೆ ಒಬ್ಬ ಸಬಿ, ನಾನೊಬ್ಬ ಇನ್ಸ್ಪೆಕ್ಟರ್ ಅಂತ ಒಬ್ಬ ಚೇರ್ ಹಾಕೊಂಡು ಕೂತ್ಕೊಳ್ತಾನೆ ಒಬ್ಬ ವ್ಯಕ್ತಿ. ಈ ವ್ಯಕ್ತಿ ಬಂದಿರ್ತಕ್ಕಂಥ ಸಾರ್ವಜನಿಕ ಏನ್ರೇ ಬರ್ರಿ ಇಲ್ಲಿ ಒಳಗೆ ಅಂತ ಕರೀತಾನೆ. ಇಲ್ಲಿ ಸಾರ್ವಜನಿಕರಿಂದ ಸಂಬಳ ತಗೊಳ್ತಿರ್ತಕ್ಕಂಥ ವ್ಯಕ್ತಿ, ಸಂಬಳ ತಗೊಳ್ತಿರ್ತಕ್ಕಂಥ ವ್ಯಕ್ತಿ, ಸಂಬಳ ಕೊಡ್ತಕ್ಕಂಥ ಸಾಹುಕಾರರು ನಾಯಕರು ಹೊರಗಡೆ ನಿಂತ್ಕೊಂತಾರೆ, ಚೇರ್ ಹಾಕೊಂಡು ಬರ್ರಿ ಇಲ್ಲಿಗೆ ಅಂತ ಕರೀತಕ್ಕಂಥ ವ್ಯಕ್ತಿ. ಈ ವ್ಯಕ್ತಿ ಇಷ್ಟೊಂದು ಬೇಜವಾಬ್ದಾರಿ ತಂದ ನಿಂತ್ಕೊಳ್ತಾರೆ. ನ್ಯಾಯ ಕೇಳೋದಕ್ಕೆ ಮಧ್ಯಾಹ್ನ ಒಂದು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ಕೂಡ ಹೋರಾಟ ಮಾಡ್ತಿದ್ರೆ, ನ್ಯಾಯ ಕೇಳ್ತಾ ಇದ್ರೆ ಏನ್ರೇ ಗಲಾಟೆ ಮಾಡ್ತೀರ ಅಂತ ಕೇಳ್ತಕ್ಕಂಥ ಈ ವ್ಯಕ್ತಿ. ಇಂಥವ್ರನ್ನೆಲ್ಲ ಈ ಅಧಿಕಾರಿಗಳ ಜಾಗದಲ್ಲಿ ಇಟ್ಕೊಂಡು ಇಂಥವ್ರನ್ನ ಇವತ್ತು ಸಾರ್ವಜನಿಕರನ್ನ ನೋಡ್ಕೊಳ್ಳೋದಕ್ಕೆ ಬಿಟ್ಟಿದ್ದೀರಲ್ಲ, ನಿಮ್ಮ ಸರ್ಕಾರಕ್ಕೆ ನಾವ್ ಏನ್ ಹೇಳ್ಬೇಕು? ಇದು ಗೃಹ ಮಂತ್ರಿಗಳೇ ಮತ್ತೆ ಮುಖ್ಯಮಂತ್ರಿಗಳೇ, ಇದ್ರ ಜೊತೆನಲ್ಲಿ ಶಾಸಕರೇ, ನಿಮ್ ಜೊತೆನಲ್ಲಿ ಆಗ್ಲೇ ವಿಚಾರ ಕೂಡ ಮುಟ್ಸಿದೀವಿ. ಈ ಕಾರ್ಯಕ್ರಮ ಏನ್ ನಡೀತು, ಆ ಕಾರ್ಯಕ್ರಮ ನಡೆಯೋ ಸಂದರ್ಭಗಳಲ್ಲೇ ಇವತ್ತು ಈ ತರ ಕಳ್ತನ ಆಗಿದೆ ಅಂದ್ರೆ ಮುಂದಿನ ದಿನಗಳು ಏನು?
ಪೊಲೀಸ್ನವ್ರು ಇದ್ರು ರಕ್ಷಣೆ ಕೊಟ್ಟಿಲ್ಲ ಅಂತ.
ಅಲ್ಲ ಸರ್, ಆ ಮಿನಿಸ್ಟ್ರು ಇದ್ದಾರೆ, ಅವರಾದ್ರೂ ಇಷ್ಟು ಇದಾಗಿದೆಯಲ್ಲ, ಹಿಂಗ ಆಗಿದೆಯಲ್ಲ, ಅವರು ಪೊಲೀಸ್ನವ್ರು ವಿಚಾರ ಮಾಡ್ಬೋದಾಯ್ತು.
ಇವರೆಲ್ಲ ಹೇಳ್ತಾರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಾರೆ, ಹೈಟೆಕ್ ಮಾಡ್ತಾ ಇದೀವಿ ಅಂತ. ಈಗಾಗಿರೋ ಸಮಸ್ಯೆಗೆ ಯಾರು ಹೊಣೆ? ಇದ್ರ ಬಗ್ಗೆ ಸರಿಯಾದ ನ್ಯಾಯ ಸಿಕ್ಕಿ ಇವರ ಒಡವೆ ಕಳ್ತನ ಆಗಿರೋದಕ್ಕೆ ಆ ಕಳ್ಳನ ಹಿಡಿತಕ್ಕಂಥದ್ದು ಪೊಲೀಸ್ ಇಲಾಖೆ ಕರ್ತವ್ಯ. ಅದಾಗಿರೋ ಜೊತೆನಲ್ಲಿ ಇದಕ್ಕೆಲ್ಲ ಬೇಜವಾಬ್ದಾರಿತನ K S R T C ನೇರ ಹೊಣೆ, ಇವರು ನೇರ ಹೊಣೆಗಾರಿಕರು. ಇದಾಗಿದೆ ಅಂದ್ರೆ K S R T ಸಂಸ್ಥೆಯಿಂದನೇ ಇವ್ರು ಕಳೆದೋಗಿರ್ತಕ್ಕಂಥ ಹಣ, ಒಡವೆ ಏನಿದೆ ಅದಷ್ಟು ಹಣನ K S R T ಸಿನ ಬರ್ಸ್ಕೊಡ್ಬೇಕಾಗುತ್ತೆ. ಸರಿಯಾದ ಸೆಕ್ಯೂರಿಟಿ ಇಲ್ಲದೆ ಕಾರಣ ಅಷ್ಟೇ.
ದೊಡ್ಡ ಚಪ್ಪಾಳೆ ಕೊಟ್ರಿ, ಇದು ಮುಟ್ಬೇಕು, ಸಾರ್ವಜನಿಕರೆಲ್ಲ ಒಗ್ಗಟ್ಟಾಗಬೇಕು.
ಇದಿಲ್ಲ ಅಂದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ. ಇದು ಎಚ್ಚರಿಕೆ ನಿಮಗೆಲ್ಲ. ಹ್ಮ್ ಹ್ಮ್ ಓಕೆ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಇಲ್ಲಿ ಪೊಲೀಸ್ ಠಾಣೆಯಲ್ಲಿ?
ಪೊಲೀಸ್ನವ್ರು. ಹ್ಞೂ ಸರ್, ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ, ಎಫ್ ಐ ಆರ್ ಆಗ್ತೀರಾ ಈಗ?
ಆಗ್ತದೆ.
ಸರಿ ಅಮ್ಮ, ನಿಮ್ಮ ಹೆಸರು ಮತ್ತೆ ನಿಮ್ಮ ವಿಳಾಸ ಗೊತ್ತಾಗಿಲ್ಲ.
ನನ್ನ ಹೆಸರು ಭಾಗ್ಯ. ನಾವು ದಾವಣಗೆರೆ ಆಂಜನೇಯ ಕಾಟನ್ ಮಿಲ್ ಬಡಾವಣೆಯಲ್ಲಿ.